ಸುಮಾರು ಐದು ವರ್ಷಗಳಿಂದ ಕುಂಟುತ್ತಾ ಸಾಗಿದ್ದ ಸಮುದಾಯ ಭವನ ಬಸವ ಜಯಂತಿ ದಿನ ಗಣ್ಯರ ಸಮ್ಮುಖದಲ್ಲಿ ಉದ್ಘಾಟನೆಗೊಂಡಿತು. ಹಾಗಾದರೆ ಈ ಸಮುದಾಯ ಭವನ ಯಾವುದು ನೋಡೋಣ ಬನ್ನಿ. ಭದ್ರಾವತಿ ತಾಲೂಕಿನ ಜನ್ನಾಪುರದ ಅಂತರಘಟ್ಟಮ್ಮ ಸಮುದಾಯ ಭವನದ ಕನಸು ಈಗ ನನಸಾಗಿದೆ. ಈ ಸಮುದಾಯ ಭವನ ಕಟ್ಟಲು ಸಾಕಷ್ಟು ಅಡೆತಡೆಗಳು ಬಂದರೂ ಅಂತಿಮವಾಗಿ ಗುರಿ ಮುಟ್ಟಿದೆ. ಜನ್ನಾಪುರದ ಅಧಿದೇವತೆ ಅಂತರಘಟ್ಟಮ್ಮ ಸಮ್ಮುಖದಲ್ಲಿ ಇರುವ ಈ ಸಮುದಾಯ ಭವನ ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾಗಿದೆ. ಬಡವರಿಗೆ, ಸಂಕಷ್ಟದಲ್ಲಿರುವವರಿಗೆ ಉಪಯೋಗ. ಬೃಹದಾಕಾರವಾಗಿ ಕಟ್ಟಿರುವ ಅಂತರಘಟ್ಟಮ್ಮ ಸಮುದಾಯ ಭವನ ದೀನದಲಿತರಿಗಾಗಿ, ಬಡವರಿಗಾಗಿ ನಿರ್ಮಿಸಲಾಗಿದೆ. ಅಲ್ಲದೆ ಸುಮಾರು ಐದುನೂರು ಜನ ಕುಳಿತುಕೊಳ್ಳಬಹುದಾಗಿದ್ದು, ನಾಮಕರಣ, ಸಭೆ ಸಮಾರಂಭಗಳಿಗೆ ಅತಿ ಕಡಿಮೆ ದರದಲ್ಲಿ ದೊರೆಯಲಿದೆ. ಈ ಸಮುದಾಯ ಭವನ ಸಾರ್ವಜನಿಕ ಉದ್ದೇಶಕ್ಕಾಗಿ ಬಳಸಲಾಗುತ್ತಿದ್ದು, ಜನರ ಸೇವೆಗಾಗಿ ಇರಲಿದೆ. ಇದರಲ್ಲಿ ಯಾವುದೇ ವೈಯಕ್ತಿಕ ಖಾತೆಗೆ ಹಣ ಹೋಗುವುದಿಲ್ಲ ಎಂದು ಮಂಜಪ್ಪ ಹೇಳ್ತಾರೆ.
ಮಿಕ್ಕಂತೆ ಬಹಳ ಕಡಿಮೆ ಬೆಲೆಯಲ್ಲಿ ನಾವು ಇಲ್ಲಿನ ಬಡವರಿಗೆ, ಪಿಂಟು ಶೆಟ್ರಿಗೂ ಕೂಡ ವಿಶೇಷವಾಗಿ ಕೊಡ್ತೀವಿ. ಅದ್ರ ಜೊತೆ ಬೇರೆಯವರಿಗೂ ಕೂಡ ಬಡವರು ಅನ್ನುವಂಥ ಅನ್ನೋಂಥವ್ರಿಗೆ ನಾವು ಬಹಳ ಕಡಿಮೆ ದರದಲ್ಲಿ, ಏನು ಲಾಭಾಂಶ ಇಲ್ಲದೆ, ಇಲ್ಲಿ ಬರ್ತಕ್ಕಂಥ ಕರೆಂಟ್ ಬಿಲ್ ಇರ್ಬೋದು, ಇಲ್ಲಿ ಬರೋ ಆಳು ಕೂಲಿ ಇರ್ಬೋದು, ಅಥವಾ ಇನ್ನೊಬ್ರು ಯಾರು ವಾಚ್ಮನ್ ಬಿಟ್ಟಿರ್ತೀವಿ ಅವ್ರ ಕೂಲಿ, ಇದನ್ನ ಮೇಂಟೆನೆನ್ಸ್ ಮಾತ್ರ ನಾವು ತಗೊಂಡು ಇದನ್ನ ಇಲ್ಲಿ ಅವರಿಗೆ ಕೊಡುವಂತ ಒಂದು ಅವಕಾಶ ನಾವು ಮಾಡ ಮಾಡಿದೀವಿ ಅಂತ ಹೇಳ್ಬಿಟ್ಟು ನಮ್ಮಲ್ಲಿ ಕಮಿಟಿ ತೀರ್ಮಾನ ಸಹ ಮಾಡ್ಕೊಂಡಿದ್ದೀವಿ ಅದನ್ನ.
ಇದು ಸಾರ್ವಜನಿಕರ ಸ್ವತ್ತು, ಸಾರ್ವಜನಿಕವಾಗಿ ಇರುತ್ತೆ ಹೊರತು ಬೇರೆ ಯಾವುದೇ ಅವ್ಯವಹಾರ ನಡೀಲಿಕ್ಕೆ ನಡೆಯೋಕ್ಕೆ ಬಿಡಲ್ಲ. ಇದನ್ನ ಅರ್ಥ ಮಾಡಿಕೊಂಡು ಬಡವರಿಗೆ ಬಹಳ ಕಮ್ಮಿ ದರದಲ್ಲಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದ್ರ ಜೊತೆಗೆ ಇದರಿಂದ ಬಹಳ ಅನುಕೂಲ ಆಗುತ್ತೆ. ಸಣ್ಣ ಪುಟ್ಟ ಕಾರ್ಯಕ್ರಮಗಳು ಮಾಡೋಕ್ಕೆ ಬಹಳ ಅನುಕೂಲ ಆಗುತ್ತೆ. ತಾವ್ಯಾರು ಕೂಡ ಭಯ ಬೀಳೋದು ಬೇಡ, ನಾವಿದ್ವಿ, ಸರ್ಕಾರ ನಿಮ್ಮ ಜೊತೆಗಿದೆ.
ಅದಕ್ಕೆ ಮಂಜಪ್ಪಗೆ ಹೇಳಿದೆ, ನೋಡು ಟ್ರಸ್ಟ್ ಮಾಡಬೇಕು, ಐದು ಸಾವಿರ ದುಡ್ಡು ಹಾಕ್ಬೇಕು, ಹಾಗಾದ್ರೆ ಒಂದು ಐದು ಲಕ್ಷ ದುಡ್ಡು ಆಗುತ್ತೆ. ಹೂವಿನ ಪ್ರಕಾಶನ್ ಕೇಳೋಣ, ಅವನು ಸ್ವಲ್ಪ ದುಡ್ಡು ಕೊಡೋದು, ಅವನು ಒಂದು ಐದು ಲಕ್ಷ ದುಡ್ಡು ಕೊಟ್ಟ ಅವತ್ತಿನ ಕಾಲದಲ್ಲಿ. ಆ ದುಡ್ಡು ಈ ದುಡ್ಡು ಸೇರ್ಕೊಂಡು ನಾವು ಮುಂದುವರಿಸ್ತು.
ಮನೆ ಕೆಲಸವನ್ನು ಬಿಟ್ಟು ಯಾರು ಕೂಡ ಹೊರಗೆ ಹೋಗೋದಿಲ್ಲ, ಎಲ್ಲ ಸ್ವಾರ್ಥವನ್ನು ನೋಡ್ತಾರೆ, ನಮಗೇನಾಗುತ್ತೆ ಅಂತೇಳಿ. ಆಗ ಅದ್ರ ಬದಲಿಗೆ ಸಮಾಜಕ್ಕೆ ನಾವೇನಾದ್ರು ಕೊಡಬೇಕು ಅಂತೇಳಿ ಕಮಿಟಿಯವ್ರು ಬಹಳ ಶ್ರಮ ಪಟ್ಟು, ಹಾಗಾಗಿ ನಾವು ಕೂಡ ನಿಮ್ ಜೊತೆಗೆ ಯಾವಾಗಲೂ ಕೂಡ ಇರ್ತೀವಿ, ಹಿಂದೂ ಕೂಡ ಇದ್ವಿ, ಇವತ್ತು ಕೂಡ ನಾವು ಇರ್ತೀವಿ ಅಂತ.
ಇನ್ನು ಶಾಸಕರಾದ ಸಂಗಮೇಶ್, ಕಾಂಗ್ರೆಸ್ ಯುವ ನಾಯಕ ಗಣೇಶ್, ಜೆಡಿಎಸ್ ನಾಯಕಿ ಶಾರದಾ ಅಪ್ಪಾಜಿ, ಕಾಂಗ್ರೆಸ್ ಮುಖಂಡರಾದ ಉಮೇಶ್, ಕೆಂಚನಹಳ್ಳಿ ಕುಮಾರ್ ಉದ್ಘಾಟನೆಗೆ ಆಗಮಿಸಿದ್ರು. ಒಟ್ಟಾರೆ ಬಸವ ಜಯಂತಿ ದಿನ ಸಮುದಾಯ ಭವನ ಲೋಕಾರ್ಪಣೆಗೊಂಡಿದ್ದು ಜನರ ಸೇವೆಗಾಗಿ ಬಳಕೆಯಾಗಲಿದೆ.